ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ಲೈನಿಂಗ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ತೋರಿಸಿದ್ದೆ. ಇವಾಗ ಅದನ್ನು ಮೈನ್ ಫ್ಯಾಬ್ರಿಕ್ಗೆ ಇಟ್ಕೊಂಡು ಗುಂಡ್ಪಿನ್ನ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕತ್ ಪಾರ್ಟ್ನ ಆ್ಯಸ್ it is ನಾನಿಲ್ಲಿ ಯಾವುದೂ ಕತ್ತು ಟರ್ನ್ ಮಾಡ್ಕೊತಾ ಇಲ್ಲ. ನಾನು ಪೈಪಿಂಗ್ ಅಥವಾ ಎಮ್ಮಿಂಗ್ ಮಾಡೋ ಥರ ಸ್ಟಿಚ್ ಮಾಡ್ಕೊತೀನಿ ಲಾಸ್ಟಲ್ಲಿ. ಸೊ ಅದರಿಂದ ಆ್ಯಸ್ it is ಏನಿದೆ ಫ್ರಂಟು ಅದನ್ನು ನಾನು ಮೈನ್ ಫ್ಯಾಬ್ರಿಕ್ ರಾಂಗ್ ಸೈಡ್ನಲ್ಲಿ ಇಟ್ಕೊಂಡು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡ್ತೀನಿ. ನಾನು ಇದೇ ರೀತಿ ಇನ್ನು ಒಂದನ್ನು ಸಹ ಅದೇ ರೀತಿ ಅಟ್ಯಾಚ್ ಮಾಡಿಕೊಂಡು ರೆಡಿ ಮಾಡ್ಕೊತೀನಿ. ಇವಾಗ ಎರಡು ಫ್ರಂಟ್ಗಳು ರೆಡಿಯಾಗಿದೆ. ಡಾಟ್ಗಳನ್ನ ಇಟ್ಕೊಂಡ್ಬಿಡೋಣ. ನಾವು ಮೊದಲನೇ ಡಾಟು ಶೋಲ್ಡರ್ ಕೆಳಗಡೆನೇ ಇಟ್ಕೊಬೇಕು. ನಾವೇನು ಕಟ್ಟಿಂಗ್ ಮಾಡಬೇಕಾದ್ರೆ ಎರಡು ಕಾಲಿಗೆ ಒಂದು ಮಾರ್ಕಿಂಗು, ಆನಂತರ ಒಂದು ಒಂದು ಇಂಚ್ಗೆ ಒಂದು, ಒಂದು ಇಂಚ್ಗೆ ಒಂದು ಮಾರ್ಕಿಂಗ್ ಮಾಡಿದ್ವಿ ಅಲ್ಲ, ಅಲ್ಲಿಗೆ ನಾನಿವಾಗ ಬರೀ ಎರಡೂವರೆ ಇಂಚ್ಗೆ ಮಾತ್ರ ಡಾಟ್ ಇಟ್ಕೊತಾ ಇದ್ದೀನಿ. ಯಾಕಂದರೆ ಇದು ನಾನು ಕಟಿಂಗ್ ಮಾಡಬೇಕಾದ್ರೇ ಹೇಳಿದ್ದೆ ಚೆಸ್ಟ್ ಸ್ವಲ್ಪ ಕಮ್ಮಿ ಇದೆ ಅಂತ. ಸೊ ಅದಕ್ಕೆ ಎರಡೂವರೆ ಇಟ್ಕೊಂಡ್ರೆ ಸಾಕಾಗುತ್ತೆ. ಇದೇ ಎದೆ ಸುತ್ತಳತೆ ಮೂವತ್ತ್ನಾಲ್ಕು ಇರೋರಿಗೆ ಮತ್ತು ಚೆಸ್ಟ್ ದಪ್ಪ ಇರೋರಿಗೆ ಮೂರು ಇಂಚ್ ತನಕನೂ ಇಟ್ಕೊಬೇಕು. ಆವಾಗ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ಇವಾಗ ಸ್ಟಿಚಿಂಗ್ ಆದಮೇಲೆ ನೋಡಿ ಎರಡೂ ಸಹ ನೀಟಾಗಿ ಇಟ್ಕೊಂಡು ನೋಡ್ಕೊಬೇಕು. ಎರಡು ಕರೆಕ್ಟಾಗಿ ಬಂದಿದೆ ಅಂತ ಆದಮೇಲೆ ನೆಕ್ಸ್ಟು ಇವಾಗ ಸೆಕೆಂಡ್ ಡಾಟ್ನ ಇಟ್ಕೊಳ್ಳೋಣ. ಸೆಕೆಂಡ್ ಡಾಟ್ ಇಟ್ಕೊಳ್ಳೋದಕ್ಕೆ ಹುಕ್ ಪಟ್ಟಿ ದಾರದ ಪಟ್ಟಿ ಕಡೆ ಹಿಡಿತಾ ಇರೋದು, ಅದನ್ನು ಕರೆಕ್ಟಾಗಿ ಅರ್ಧಕ್ಕೆ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಕಡೆ ನಾನು ಒಂದು ಎರಡೂವರೆ ಇಂಚಿಗೆ ನಾನು ಡಾಟ್ನ ಇಟ್ಕೊತಾ ಇದ್ದೀನಿ. ನಾರ್ಮಲ್ಲು ಎರಡು ಇಂಚ್ ಇಟ್ಕೊಂಡ್ರೆ ಸಾಕಾಗುತ್ತೆ. ಸೊ you ಈ ಅಳತೆಗೆ ಎರಡೂವರೆ ಬೇಕು. ಸೊ ಅದಕ್ಕೆ ಎರಡೂವರೆ ಇಟ್ಕೊಂಡಿದ್ದೀನಿ. ಇದು ಜಸ್ಟು ಒಂದು ಫೂಟ್ ಏನಿದೆ, ಒಂದು ಫೂಟ್ ಒಂದು ಫೂಟ್ಗಿಂತ ಒಂದು ಪಾಯಿಂಟ್ ಜಾಸ್ತಿ ಇಟ್ಕೊಂಡು ಅಗಲದಲ್ಲಿ ಎರಡೂವರೆ ಇಂಚಿಗೆ ಸ್ಟಿಚ್ ಹಾಕ್ಕೊಬೇಕು. ನೋಡಿ ಈಗ ಎರಡು ಸಮ ಬಂದಿದೆ ಅಂತ ನೋಡ್ಕೊಬೇಕು. ಪ್ರತಿ ಸಲಿನೂ ಈ ಥರ ಕ್ರಾಸ್ ಚೆಕ್ ಮಾಡಿಕೊಂಡ್ರೆ ನಿಮಗೆ ಫೈನಲಲ್ಲಿ ನಿಮಗೆ ಫಿಟ್ಟಿಂಗ್ ಮಾಡಬೇಕಾದ್ರೆ ಅಥವಾ ಕರೆಕ್ಟ್ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಈ ರೀತಿ ನೀವು ಕ್ರಾಸ್ ಚೆಕ್ ಮಾಡಿಕೊಂಡೇ ಸ್ಟಿಚ್ ಹಾಕ್ಕೊಳ್ಳಿ. ಒಂದೊಂದು ಹಂತದಲ್ಲೂ ಕ್ರಾಸ್ ಚೆಕ್ ಮಾಡ್ಕೊಬೇಕು. ಇವಾಗ ಕಂಕ್ಳ ಹತ್ರನೂ ಅಷ್ಟೇ ಒಂದು ಕಾಲು ಇಂಚ್ ಅಗಲಕ್ಕೆ ಮತ್ತು ಒಂದು ಮೂರುವರೆ ಇಂಚ್ ಉದ್ದಕ್ಕೆ ನಾನು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಸ್ಟಿಚ್ ಆದಮೇಲೆ ಎರಡನ್ನೂ ಸಹ ಇಟ್ಕೊಂಡು ನೋಡ್ಕೊಬೇಕಾಗತ್ತೆ. ನಮ್ಮದು ಮೂರು ಡಾಟ್ಗಳು ಆದಮೇಲೆ ನೀಟಾಗಿ ನೋಡಿ ಈ ರೀತಿ ಕಫ್ ಅನ್ನೋದು ನೀಟಾಗಿ ಬಂದು ಕುತ್ಕೊಳ್ಳುತ್ತೆ. ಮೂರು ಡಾಟ್ ಇದ್ದರೆ ಸಾಕು, ನಾಲ್ಕನೇ ಡಾಟ್ ಆಪ್ಷನಲ್ಲು ಅದು ಇಟ್ಕೊಂಡ್ರೆ ಇಟ್ಕೊಬೋದು, ಇಲ್ಲ ಆದರೆ ಬೇಡ. ನೆಕ್ಸ್ಟ್ ಸ್ಟೆಪ್ ಹೋಗೋಕ್ಕೂ ಮುಂಚೆ ಈ ರೀತಿ ನಾವು ಎರಡು ಫ್ರಂಟ್ಗಳನ್ನು ಇಟ್ಕೊಂಡು ನಮ್ಮದು ಡಾಟು ಕರೆಕ್ಟ್ ಪಾಯಿಂಟ್ಗೆ ಬಂದಿದೆಯಾ ಮತ್ತು ಡಾಟ್ ಹಿಡಿದ ಮೇಲೂ ಎರಡು ಫ್ರಂಟು ಒಂದೇ ಸಮ ಇದೆಯಾ ಅಂತ ಒಂದು ಸತಿ ಕ್ರಾಸ್ ಚೆಕ್ ಮಾಡಿಕೊಂಡು ಒಂದು ಡಾಟ್ ನಾವು ಒಂದು ಸ್ಟಿಚ್ ಹಾಕಿರ್ತೀವಲ್ಲ ಡಾಟ್ ಹಿಡಿಬೇಕಾದ್ರೆ ಇನ್ನೂ ಒಂದು ಸ್ಟಿಚ್ಗಳನ್ನ ನಾವು ಹಾಕ್ಕೊಬೇಕು. ಸೊ ಪ್ರತಿ ಡಾಟ್ಗಳಿಗೂ ಎರಡೆರಡು ಸ್ಟಿಚ್ ಇರಲೇಬೇಕು. ಇವಾಗ ನೆಕ್ಸ್ಟು ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಕೊಳ್ಳೋಣ. ಈ ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಮೇಯ್ನ್ ಫ್ಯಾಬ್ರಿಕ್ ಆದರೆ ಎರಡು ಲೈನಿಂಗ್ ಫ್ಯಾಬ್ರಿಕ್ನ ತೊಗೊಬೇಕು. ಮೊದಲಿಗೆ ನಾನು ಮೇಯ್ನ್ ಫ್ಯಾಬ್ರಿಕ್ಕು ರೈಟ್ ಸೈಡಿಂದನೇ ನಾನು ಕರೆ ಕರೆಕ್ಟ್ ಮೆಷರ್ಮೆಂಟಲ್ಲಿ ಕಟ್ ಮಾಡ್ಕೊಂಡಿರೋ ಕ್ರಾಸ್ ಬೆಲ್ಟ್, ಅಂದರೆ ಕಾಟನ್ ಬಟ್ಟೆಯಲ್ಲಿ ಕಟ್ ಮಾಡ್ಕೊಂಡಿದ್ನಲ್ಲ ಕರೆಕ್ಟ್ ಕರೆಕ್ಟ್ ಮೆಷರ್ಮೆಂಟು, ಆ ಕಾಟನ್ ಬಟ್ಟೆನ ಮೇಯ್ನ್ ಫ್ಯಾಬ್ರಿಕ್ ರೈಟ್ ಸೈಡ್ ಮೇಲೆ ಇಟ್ಕೊಂಡು ಕಂಪ್ಲೀಟ್ ನಾಲ್ಕು ಸೈಡು ಸ್ಟಿಚ್ ಹಾಕ್ಕೊಂಡು ಬಂದುಬಿಡಬೇಕು.
ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ಕಂಪ್ಲೀಟ್ ನಾಲ್ಕು ಸೈಡನ್ನು ಸ್ಟಿಚ್ ಹಾಕ್ಕೊಂಡ್ಬಿಡ್ಬೇಕು. ನಾವು ಪ್ರತಿ ಸಲಿನೂ ಲೈನಿಂಗ್ ಬಟ್ಟೆ ಆಗಿರಲಿ, ಲೈನಿಂಗ್ ಬಟ್ಟೆ ಸ್ಟಿಚ್ ಮಾಡೋದಾಗಿರಲಿ, ಅಥವಾ ನಾವು ಸಾದಾ ಬ್ಲೌಸ್ ಸ್ಟಿಚ್ ಮಾಡೋದಾಗಿರಲಿ, ಕ್ರಾಸ್ ಬೆಲ್ಟ್ ಅಂತೂ ಮೂರು ಇರಲೇಬೇಕು. ಅದೇ ರೀತಿಯೇ ತಗೊಳ್ಳಿ. ಸಾದಾ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ, ಒಂದು ಸಾದಾ ಬ್ಲೌಸ್ ಮೇಯ್ನು ಕ್ಯೂನಿ ಬಟ್ಟೆ ಏನು ತೊಗೊಂಡಿರ್ತೀವಲ್ಲ ಅದಾಗಿದ್ದರೆ ಇನ್ನೆರಡು ಲೈನಿಂಗ್ ಬಟ್ಟೆನ ಕೊಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ, ಅದು ಒಂದು ಸ್ಟಿಫ್ನೆಸ್ ಆಗಿ ಕುತ್ಕೊಳ್ಳುತ್ತೆ, ವರ್ಕ್ ಅದು ಚೆನ್ನಾಗಿ ಫಿಟ್ಟಿಂಗ್ ಬರೋದಕ್ಕೆ ಕೆಲಸ ಮಾಡುತ್ತೆ. ಅದು ಕಂಪ್ಲೀಟ್ ನಾಲ್ಕು ಸೈಡು ಸ್ಟಿಚ್ ಆದಮೇಲೆ ಎಕ್ಸ್ಟ್ರಾ ಏನಾದ್ರು ಇದ್ದರೆ ಅದನ್ನು ಕಟ್ ಮಾಡಿ ತೆಗೆದ್ಬಿಡಿ. ಅದಾದಮೇಲೆ ಇನ್ನೂ ಒಂದು ಕಾಟನ್ ಪೀಸ್ನ ತಗೊಂಡು ಮೇಲ್ಗಡೆ ಫ್ರಂಟ್ ಪಾರ್ಟಿಂದ, ಅಂದರೆ ಮೈನ್ ಫ್ಯಾಬ್ರಿಕ್ ರೈಟ್ ಸೈಡಿಂದ ನಾವು ಇಟ್ಕೊಂಡು ಕೆಳಗಡೆ ಮಾತ್ರ ಸ್ಟಿಚ್ ಹಾಕಿ ಅದನ್ನು ಟರ್ನ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಇಟ್ಕೊಬೇಕು. ಈ ರೀತಿ ಇಟ್ಕೊಂಡು ಬರೀ ಎಂಡಿಗೆ ಮಾತ್ರ, ಕೆಳಗಡೆಗೆ ಮಾತ್ರ ಒಂದು ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಕೊಂಡು ಸ್ಟಿಚ್ ಹಾಕ್ಕೊಂಬರ್ಬೇಕು. ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಂಡು ಅದನ್ನು ಟರ್ನ್ ಮಾಡ್ಕೊಬೇಕು. ನಾನು ಅಟ್ ಎ ಟೈಮ್ ಎರಡನ್ನೂ ಸಹ ಸ್ಟಿಚ್ ಹಾಕ್ಕೊತೀನಿ, ಯಾಕಂದರೆ ಅಟ್ ಎ ಟೈಮ್ ಎರಡೂ ಮಾಡೋದ್ರಿಂದ ಒಂದು ಕರೆಕ್ಟ್ ಮೆಷರ್ಮೆಂಟು ಬರುತ್ತೆ, ಇನ್ನು ಒಂದು ಬೇಗ ಫಿನಿಶಿಂಗು ಆಗುತ್ತೆ. ಅಲ್ಲಲ್ಲಿ ನಾವು ಥ್ರೆಡ್ಸ್ನ ಕಟ್ ಮಾಡಿ ಸ್ಟಿಚ್ ಮಾಡೋ ಅಂಥದ್ದೇನೂ ಇರೋಲ್ಲ, ಟೈಮ್ ಸಹ ಸೇವ್ ಆಗುತ್ತೆ. ಇವಾಗ ನೋಡಿ, ಆ ಸ್ಟಿಚಿಂಗ್ ಆದಮೇಲೆ ಈ ರೀತಿ ಫುಲ್ ಓಪನ್ ಮಾಡಿಕೊಂಡು ಒಳಗಡೆಗೆ ರಾಂಗ್ ಸೈಡ್ಗೆ ಅದನ್ನು ಫೋಲ್ಡ್ ಮಾಡಿಕೊಂಡು ಇನ್ನೂ ಒಂದು ಸ್ಟಿಚ್ ಹಾಕ್ಕೊಬೇಕು, ಅಪ್ಪರ್ ಸ್ಟಿಚ್ ಹಾಕ್ಕೊಬೇಕು. ಅದೇ ರೀತಿ ನಾನು ಇನ್ನೂ ಒಂದಕ್ಕೂ ಅದೇ ರೀತಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಎಕ್ಸ್ಟ್ರಾ ಏನಾದರೂ ಫ್ಯಾಬ್ರಿಕ್ ಇದ್ದರೆ ಅದನ್ನು ಈ ರೀತಿ ಕಟ್ ಮಾಡಿ ತೆಗೆದ್ಬಿಡಿ. ಇವಾಗ ನೋಡಿ, ಎರಡು ಕ್ರಾಸ್ ಬೆಲ್ಟು ರೆಡಿ ಆದಮೇಲೆ ಈ ರೀತಿ ಕಾಣಿಸುತ್ತೆ. ಇದನ್ನು ಒಂದ್ರ ಮೇಲೆ ಒಂದನ್ನು ಇಟ್ಕೊಂಡು ಕರೆಕ್ಟಾಗಿ ಬಂದಿದೆಯಾ ಅಂತ ನಾವು ಒಂದು ಸತಿ ಕ್ರಾಸ್ ಚೆಕ್ ಮಾಡ್ಕೊಬೇಕು. ವೇರಿಯೇಷನ್ ಇದ್ದರೆ ಕಟ್ ಮಾಡಿ ತೆಗೊಳ್ಳಿ. ಇವಾಗ ನೆಕ್ಸ್ಟು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಇನ್ವೈಟ್ ಕ್ರಾಸ್ ಬೆಲ್ಟ್ ಆಗಿರೋದ್ರಿಂದ ಒಂದು ಲೇಯರ್ ಓಪನ್ ಮಾಡಿಕೊಂಡು ಈ ರೀತಿ ಕ್ರಾಸಾಗಿ ಇಟ್ಕೊಂಡು ಫ್ರಂಟನ್ನು ಈ ರೀತಿ ಕ್ರಾಸಾಗಿ ಇಟ್ಕೊಂಡು ಮೇಲೊಂದು ಅರ್ಧ ಇಂಚ್ ಮೂತಿನ ಬಿಟ್ಬಿಟ್ಟು ಕ್ರಾಸ್ ಬೆಲ್ಟ್ದು ಈ ರೀತಿ ಸ್ಟಿಚ್ ಹಾಕ್ಕೊಂಡು ಬರಬೇಕು. ನಾವಿಲ್ಲೇನು ಡಾಟ್ ಹಿಡ್ದಿರ್ತೀವಲ್ಲ ಅದು ಕಾಣಿಸ್ತಿರುತ್ತಲ್ಲ, ಅದನ್ನು ಈ ರೀತಿ ಒಳಗಡೆಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಅದರಿಂದ ಆ ಆ ಸ್ಟಿಚ್ಚದು ಸಹ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡತ್ತೆ. ಇದೊಂಚೂರು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಬೇಕಾದ್ರೆ ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಸ್ಟಿಚ್ ಮಾಡ್ತಾ ಮಾಡ್ತಾ ನಿಮಗೂ ಅದು ಅಭ್ಯಾಸ ಆಗೋಗ್ಬಿಡುತ್ತೆ. ನೋಡಿಕೊಂಡು ಎರಡು ಒಂದೇ ಥರ ಬರಬೇಕು, ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಆ ಮೂತಿ ಅನ್ನೋದು ಕ್ರಾಸಾಗಿ ಬಿಟ್ಕೊಂಡ್ರೆ ಮಾತ್ರನೇ ನಮಗೆ ನೀಟಾಗಿ ಬರೋದು ಫಿಟ್ಟಿಂಗು, ಒಂದು ಲೈನ್ ಬರೋ ರೀತಿ ಕಾಣಿಸುತ್ತೆ ಸ್ಟಿಚ್ ಆದಮೇಲೆ. ಇಲ್ಲಾಂದರೆ ಅಪ್ ಆ್ಯಂಡ್ ಡೌನ್ ಬರುತ್ತೆ, ಉದ್ದ ತುಂಡು ಬಂದುಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಸ್ವಲ್ಪ ನಿಧಾನಕ್ಕೆ ಸ್ಟಿಚಿಂಗ್ನ ಹಾಕ್ಕೊಳ್ಳಿ. ಇವಾಗ ನೋಡಿ, ಆ ಸ್ಟಿಚ್ ಆದಮೇಲೆ ಎರಡೂ ಒಂದ್ರ ಮೇಲೆ ಒಂದು ಇಟ್ಕೊಂಡು ಕ್ರಾಸ್ ಚೆಕ್ ಮಾಡ್ಕೊಬೇಕು. ಬರೀ ಫ ಗುಂಡಿ ಪಟ್ಟಿ ಕಡೆ ಮಾತ್ರ ಅಲ್ಲ, ಈ ಕಡೆ ಕಂಕ್ಳು ಕೆಳಗಡೆನೂ ಸಹ ಇಟ್ಕೊಂಡು ಕ್ರಾಸ್ ಚೆಕ್ ಮಾಡ್ಕೊಬೇಕು.
ಈಗ ಎರಡು ಕರೆಕ್ಟಾಗಿ ಬಂದಿದೆ ಅಂತ ಆದಮೇಲೆ ಬ್ಯಾಕ್ ಪೀಸ್ ಮೇಲೂ ಸಹ ಕಂಕ್ಳು ಕೆಳಗಡೆ ಇದನ್ನು ಇಟ್ಕೊಂಡು ನೋಡ್ಕೊಬೇಕಾಗತ್ತೆ. ನೆಕ್ಸ್ಟು ನಾವು ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ಮೇಲೆ ಫಿಟ್ಟಿಂಗ್ ಮಾಡಬೇಕಲ್ವಾ. ಇಲ್ಲಿ ನಮಗೆ ಫ್ರಂಟ್ ಉದ್ದ ಬರಬೇಕು, ಬ್ಯಾಕ್ ಉದ್ದ ಬರಬಾರ್ದು. ಫ್ರಂಟ್ ಉದ್ದ ಬಂದರೆ ಏನೂ ಪ್ರಾಬ್ಲಮ್ ಆಗಲ್ಲ, ನಾವು ನಾಲ್ಕನೇ ಡಾಟ್ ಹಿಡಿದು ಇಟ್ಕೊತೀವಲ್ಲ ಅದು ಅವಾಗ ಕರೆಕ್ಟಾಗಿ ಬರುತ್ತೆ. ಬ್ಯಾಕ್ ಉದ್ದ ಬರಬಾರ್ದು. ಈಗ ನನಗೆ ಫ್ರಂಟೇ ಉದ್ದ ಬಂದಿದೆ, ಸೊ ಅದು ಕರೆಕ್ಟಾಗಿದೆ. ಇವಾಗ ಕ್ರಾಸ್ ಬೆಲ್ಟ್ ಕಂಪ್ಲೀಟಾಗಿ ರೆಡಿ ಮಾಡ್ಕೊಂಬಿಡೋಣ. ಇದು ಇನ್ವೈಟ್ ಕ್ರಾಸ್ ಬೆಲ್ಟ್ ಆಗಿರೋದ್ರಿಂದ ಮೇಲ್ಗಡೆ ಶೋಲ್ಡರಿಂದ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಬಂದು ನಾವು ಫಸ್ಟ್ ಅಟ್ಯಾಚ್ ಮಾಡಿರ್ತೀವಲ್ಲ ಕ್ರಾಸ್ ಬೆಲ್ಟು, ಅದ್ರ ಮೇಲೆ ಆ ಫೋಲ್ಡೆಡ್ ಪಾರ್ಟ್ನ ಇಟ್ಬಿಟ್ಟು ನೆಕ್ಸ್ಟ್ ಇನ್ನೂ ಒಂದು ಲೈನಿಂಗ್ ಬಟ್ಟೆ ಏನಿರುತ್ತೆ ಅದಕ್ಕೆ ಕರೆಕ್ಟಾಗಿ ನಾವು ಫಸ್ಟ್ ಸ್ಟಿಚ್ ಮಾಡಿರ್ತೀವಲ್ಲ ಕ್ರಾಸ್ ಬೆಲ್ಟು ಅದನ್ನು ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಡು ಬರಬೇಕು. ಈ ರೀತಿ ಸ್ಟಿಚ್ ಮಾಡಬೇಕಾದ್ರೆ ನಾವು ಏನು ರೋಲ್ ಮಾಡ್ಕೊಂಡು ಬಂದಿರ್ತೀವಲ್ಲ ಅದು ಸ್ಟಿಚ್ಗೆ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ಅದನ್ನು ಒಳಗಡೆ ಸರಗಿಸ್ಕೊಂಡು ಸ್ಟಿಚ್ ಮಾಡ್ಕೊಂಡು ಬನ್ನಿ. ಇದಾದಮೇಲೆ ಆ ಮೂತಿ ಅನ್ನೋದೇನಿರುತ್ತೆ ಅದನ್ನು ಕಟ್ ಮಾಡಿ ತೆಗೆದ್ಬಿಟ್ಟು ಒಂದು ಮೂರರಿಂದ ನಾಲ್ಕು ನ್ಯಾಚ್ಗಳನ್ನ ಹೊಡ್ಕೊಳ್ಳಿ. ಆವಾಗ ಕ್ರಾಸ್ ಬೆಲ್ಟು ನೀಟಾಗಿ ನಾವು ಏನು ಶೇಪ್ ಕೊಟ್ಟಿರ್ತೀವಲ್ಲ ಕರ್ವ್ ಶೇಪು ಅದು ನೀಟಾಗಿ ಟರ್ನ್ ಆಗುತ್ತೆ. ನೋಡಿ ಈ ರೀತಿ ಬರುತ್ತೆ. ನಾನು ಇದೇ ರೀತಿ ಇನ್ನೂ ಒಂದು ಕ್ರಾಸ್ ಬೆಲ್ಟ್ನೂ ಸಹ ರೆಡಿ ಮಾಡ್ಕೊತೀನಿ ಕಂಪ್ಲೀಟಾಗಿ. ನೆಕ್ಸ್ಟ್ ಕ್ರಾಸ್ ಬೆಲ್ಟ್ ಸ್ಟಿಚ್ ಆದಮೇಲೆ ಇವಾಗ ಮೂರು ಪಟ್ಟಿ ಎರಡು ಪಟ್ಟಿದು ಕಟ್ ಮಾಡ್ಕೊಂಡಿದ್ದೀನಿ. ಹುಕ್ ಪಟ್ಟಿ ದಾರದ ಪಟ್ಟಿ ಮಾಡೋದಕ್ಕೋಸ್ಕರ. ಹುಕ್ ಪಟ್ಟಿ ಮಾಡೋದಕ್ಕೆ ಎರಡು ಇಂಚ್ ಆದರೆ ಸಾಕು, ದಾರದ ಪಟ್ಟಿ ಮಾಡೋದಕ್ಕೆ ಮೂರು ಇಂಚ್ ಬೇಕಾಗತ್ತೆ. ನೋಡಿ ಈಗ ಹುಕ್ ಪಟ್ಟಿನ ಅಟ್ಯಾಚ್ ಮಾಡೋದಕ್ಕೆ ಕೆಳಗಡೆ ನಂದು ಕ್ರಾಸ್ ಬೆಲ್ಟ್ ಕಂಪ್ಲೀಟ್ ಫಿನಿಶಿಂಗ್ ಆಗಿರೋದ್ರಿಂದ ಒಂದು ಅರ್ಧ ಇಂಚ್ ಫೋಲ್ಡ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಸಾರಿ, ನನ್ನ ಮಗ ಡಿಸ್ಟರ್ಬ್ ಮಾಡ್ತಿದ್ದಾನೆ, ಮಾತಾಡ್ತಿದ್ದಾನೆ. ನೆಕ್ಸ್ಟು ದಾರದ ಪಟ್ಟಿ ಅಟ್ಯಾಚ್ ಮಾಡೋದಕ್ಕೆ ದಾರದ ಪಟ್ಟಿನ ಹಿಂದ್ಗಡೆ ರಾಂಗ್ ಸೈಡಿಂದ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡು ಬರಬೇಕು. ಇದಕ್ಕೆ ಯಾವಾಗಲೂ ಅಷ್ಟೇ ದಾರದ ಪಟ್ಟಿ ಅಟ್ಯಾಚ್ ಮಾಡ್ಬೆ ಮಾಡೋಕ್ಕೆ ಮೂರು ಇಂಚ್ ತೊಗೊತೀವಿ. ಜೊತೆಗೆ ಮೇಯ್ನ್ ಫ್ಯಾಬ್ರಿಕ್ ಏನಿರುತ್ತೆ ಮೇಯ್ನ್ ಫ್ಯಾಬ್ರಿಕ್ಗೆ ಆ ಲೈನಿಂಗ್ ಬಟ್ಟೆನ ಅಟ್ಯಾಚ್ ಮಾಡಿಕೊಂಡೇ ತೊಗೊಳ್ಳಿ, ಮೇಯ್ನ್ ಫ್ಯಾಬ್ರಿಕ್ ಹಾಕೊಳ್ಳಿ ಅದಕ್ಕೆ. ಈಗ ಈ ಹುನ್ ಇದನ್ನು ಈ ರೀತಿ ಓಪನ್ ಮಾಡಿಕೊಂಡು ಮೇಲ್ಗಡೆ ಕಿನಾರಿ ಹಾಕ್ಕೊಬೇಕು. ಕಿನಾರಿ ಅನ್ನೋದು ಬರೀ ಹುಕ್ ಪಟ್ಟಿ ಹಾಕೋದಕ್ಕೆ ಮಾತ್ರ ಹಾಕ್ಕೊಬೇಕು, ಈ ದಾರ ಹಾಕೋದಕ್ಕೆ ಹಾಕೊಳ್ಳ ಹಾಕೋದು ಏನು ಬೇಡ. ಅದನ್ನು ಡೈರೆಕ್ಟಾಗಿ ಅದೇ ರೀತಿ ಫೋಲ್ಡ್ ಮಾಡ್ಕೊಬೋದು. ನೋಡಿ ಕೆಳಗಡೆ ನೀಟಾಗಿ ಅರ್ಧ ಇಂಚ್ ಫೋಲ್ಡ್ ಮಾಡ್ಕೊಂಡಿದ್ವಲ್ಲ ಅದನ್ನು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಫಸ್ಟ್ ಅರ್ಧ ಮಡಿಸ್ಕೊಂಡು ಆಮೇಲೆ ಇನ್ನು ಅರ್ಧ ಮಡಿಸ್ಕೊಂಡು ಅಲ್ಲಿಗೆ ಸ್ಟಿಚ್ ಹಾಕ್ಕೊಬೇಕಾಗತ್ತೆ. ನಾನಿಲ್ಲಿ ಮೇಲ್ಗಡೆ ಫೋಲ್ಡ್ ಮಾಡ್ಕೊಂಡಿಲ್ಲ, ಯಾಕಂದರೆ ನಾನು ಇನ್ನೂ ಕತ್ಪಟ್ಟಿ ಕಟ್ಟಿಲ್ಲ, ಅದಕ್ಕೋಸ್ಕರ. ಕತ್ತು ಕಟ್ಟಿದ್ದ ಕಟ್ಟಿದ್ದಾದಮೇಲೆ ಅದ್ರ ಜೊತೆ ಅದನ್ನು ಸಹ ಫಿನಿಶಿಂಗ್ ಮಾಡ್ಕೊಂಬಿಡ್ತೀನಿ ಮೇಲ್ಗಡೆ. ಇಲ್ಲಿ ನಾನು ಲೂಪ್ಸ್ಗಳನ್ನ ಬಿಟ್ಕೊತಾ ಇಲ್ಲ, ನಾನು ಕ ಹೆಮ್ಮಿಂಗ್ ಸೂಜಿಯಲ್ಲೇ ದಾರದಲ್ಲಿ ನಾವು ಮಾಡ್ಕೊತೀವಲ್ಲ ಲೂಪ್ಸು, ಆ ರೀತಿ ಮಾಡ್ಕೊತಾ ಇದ್ದೀನಿ. ಸೊ ಅದರಿಂದ ಲೂಪ್ಸ್ಗಳನ್ನೇನು ಬಿಟ್ಕೊಳ್ಳೋದು ಬಿಟ್ಕೊಳ್ಳದೆ ಇರೋದ್ರಿಂದ ನಾನು ಈ ರೀತಿ ಸ್ಟಿಚಿಂಗ್ನ ಹಾಕ್ಕೊತಾ ಇದ್ದೀನಿ. ಲೂಪ್ಸ್ಗಳು ಬಿಟ್ಕೋಬೇಕಾದ್ರೆ ನೀವು ಅಲ್ಲೇ ಬಿಟ್ಕೊಂಬಿಡಿ ಅಟ್ ಎ ಟೈಮ್. ಇವಾಗ ಏನು ಸ್ಟಿಚ್ ಹಾಕ್ತಿದ್ದೀವಲ್ಲ ಆ ಟೈಮಲ್ಲೇ ಸ್ಟಿಚ್ ಹಾಕ್ಕೊಬೇಕು ಲೂಪ್ಸ್ಗಳಿಗೆ.
ಇದು ಅಷ್ಟೇ. ಇವಾಗ ಹುಕ್ ಪಟ್ಟಿ ಹಾಕ್ಕೊಳ್ಳೋದಕ್ಕೋಸ್ಕರ ಅದೇನು ಅರ್ಧ ಇಂಚು ನಾವು ಕೆಳಗಡೆ ಫೋಲ್ಡ್ ಮಾಡಿದ್ವಲ್ಲ ಅದನ್ನು ನೀಟಾಗಿ ಅದೇ ರೀತಿ ಫೋಲ್ಡ್ ಮಾಡಿಕೊಂಡು ಇವಾಗ ಕಂಪ್ಲೀಟು ನಾವಲ್ಲಿ ಕಿನಾರಿ ಹಾಕಿರೋದ್ರಿಂದ ಅದು ನಮಗೆ ನೀಟಾಗಿ ಟರ್ನ್ ಆಗುತ್ತೆ. ಅಷ್ಟು ಫ್ಯಾಬ್ರಿಕ್ ಕಂಪ್ಲೀಟಾಗಿ ಅದೇನಿದೆ ಬಾಕ್ಸ್ ಥರ ಆ ರಥ ಆ ರೀತಿ ಸ್ಟಿಚ್ ಹಾಕೊಂಬಿಡಿ. ಇನ್ನು ನನ್ನ ವೀಡಿಯೋಸ್ಗಳನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಮಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಷ್ಟು ನಮಗೂ ಇನ್ನೂ ಹೆಚ್ಚು ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಒಂದು ಸ್ಫೂರ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ಲೈಕ್ ಮಾಡಿ ಇಷ್ಟ ಆದರೆ. ಮತ್ತು ಟೈಲರಿಂಗು ಆದಷ್ಟು ನಾನು ಸಿಂಪಲ್ಲಾಗಿ ಇವಾಗ ಕಲಿಬೇಕು ಅಂತ ಅಂತಿರೋರನ್ನ ಮೈಂಡಲ್ಲಿ ಇಟ್ಕೊಂಡು ನಾನು ಹೇಳ್ಕೊಡ್ತಿರೋದ್ರಿಂದ ಸಿಂಪಲ್ಲಾಗೆ ಹೇಳ್ಕೊಡ್ತಾ ಇದ್ದೀನಿ. ಇನ್ನು ನಿಮಗೆ ಇನ್ ಡೆಪ್ತು ನಮಗೆ ಕ್ಲಾರಿಟಿಯಿಂದ ನಮಗೆ ಹೇಳ್ಕೊಡಿ ಬಿಗಿನರ್ಸು ಅಂತ ಯಾರಾದರೂ ಇದ್ದರೆ ಅವ್ರು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಅವ್ರಿಗೆ ಇನ್ನೂ ಡೀಟೇಲ್ಡಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ನು ನನ್ನ ಮೈಂಡಲ್ಲಿ ತುಂಬ ಏನೇನೋ ಹೇಳ್ಕೊಡ್ಬೇಕು ಅನ್ನೋದಿದೆ. ಸೊ ಅದನ್ನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತಂದರೆ ನನಗೆ ನಿಮ್ಮದು ಒಂದು ಸಬ್ಸ್ಕ್ರಿಪ್ಷನ್ನು, ಒಂದು ಲೈಕು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಆದಷ್ಟು ಸಪೋರ್ಟ್ ಮಾಡಿ. ಎಕ್ಸ್ಟ್ರಾ ಏನಾದರೂ ಇದ್ದರೆ, ಉದ್ದ ತುಂಡು ಏನಾದರೂ ಬಂದಿದ್ದರೆ ಈ ಟೈಮಲ್ಲಿ ಅದನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಕಟ್ಪಟ್ಟಿ ಅಟ್ಯಾಚ್ ಮಾಡೋದಕ್ಕೂ ಮುಂಚೆ ಈ ರೀತಿ ಎಲ್ಲದನ್ನು ಕರೆಕ್ಟಾಗಿದೆಯಾ ಅಂತ ನೋಡ್ಕೊಬೇಕು. ಇವತ್ತಿನ ವಿಡಿಯೋದಲ್ಲಿ ಇಷ್ಟನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನಾಳೆ ವಿಡಿಯೋದಲ್ಲಿ ಬ್ಯಾಕು, ಸ್ಲೀವ್ಸು ಮತ್ತು ಫಿಟ್ಟಿಂಗು, ಕತ್ಪಟ್ಟಿ ಎಲ್ಲದನ್ನು ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ಸ್ಟಿಚಿಂಗ್ ಆದಮೇಲೆ ಈ ರೀತಿ ಬಂದಿದೆ.